Hi, good morning friends, welcome back to my channel. ಇವತ್ತು ನಾವು ಮನೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾವು ಮನೆಯನ್ನು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ನಮಗೆ ಈ ಹಬ್ಬ ತುಂಬ ವಿಶೇಷ. ಸೊ ನಾವು ಎಲ್ಲೂ ಕೂಡ ಧೂಳಿರ ಇರಬಾರ್ದು, ಹಾಗೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮನೆಯಲ್ಲಿರೋ ಎಲ್ಲ ಐಟಮ್ನ ಮನೆಯಿಂದ ಹೊರಗಡೆ ಇಟ್ಟು ಕ್ಲೀನಿಂಗ್ ಶುರು ಮಾಡ್ಕೊಂಡು
ನಾನು ಮೊದಲನೇದಾಗಿ ಬೆಡ್ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ರಾಗಿ ಮೂಟೆ, ಅಕ್ಕಿ ಮೂಟೆ, ಹಾಗೆ ಬೆಡ್ಡು, ಇನ್ನು ಬೇರೆ ಐಟಮ್ಸ್ ಏನೇನಿತ್ತು ಎಲ್ಲನೂ ಮನೆಯಿಂದ ಹೊರಗಡೆ ಇಟ್ಟು ಕ್ಲೀನಿಂಗ್ನ ಶುರು ಮಾಡ್ಕೊಂಡ್ವಿ. ಫಸ್ಟು ನಾನು ಕಬೋರ್ಡ್ನ ಕ್ಲೀನ್ ಮಾಡಿದೆ, ಆನಂತರ ಗೂಡು ಕ್ಲೀನ್ ಮಾಡಿಕೊಂಡೆ, ಆಮೇಲೆ ಧೂಳೆಲ್ಲ ಕೊಡು ಬಿಟ್ಟು
ನಾನು ಮನೆಯಲ್ಲಿರೋ ಎಲ್ಲ ಧೂಳನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಮೂಲೆಯಲ್ಲಿರೋ ಎಲ್ಲ ಧೂಳನ್ನ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಡೀಪಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಹಬ್ಬಕ್ಕಾಗಿ, ಇನ್ನೊಂದು ನೆಕ್ಸ್ಟು ನನ್ನ ತಂಗಿ ಮದುವೆ ಇರೋದ್ರಿಂದ ಮದುವೆಗೂ ಆಗುತ್ತೆ ಅಂತೇಳಿ ತುಂಬ ನೀಟಾಗಿ ಡೀಪಾಗಿ ಎಲ್ಲ ಕ್ಲೀನ್ನ ನಾವು ಮಾಡ್ತಾಯಿದ್ದೀವಿ.
ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಆನಂತರ ಹಾಲ್ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಾನು ಫಸ್ಟು ಶೋಕೇಶ್ನ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮ ಪಾಪು ಮನೆಯೆಲ್ಲ ಒರೆಸ್ತಾ ಇದ್ದಾಳೆ ಅವರಪ್ಪ ಜೊತೆ ಸೇರಿಕೊಂಡು. ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಾನು ನಾನು ಅಂತ ಅವಳು ಕೆಲಸ ಮಾಡೋಕ್ಕೆ ಬರ್ತಾಳೆ.
ಲಂಚ್ ಟೈಮ್ ಆಯಿತು. ಲಂಚ್ಗೆ ನಾವು ದೋಸೆ ಮತ್ತು ಚಟ್ನಿ ಮಾಡಿಕೊಂಡು ಲಂಚ್ ಮುಗಿಸ್ಕೊಂಡು ಆ ನಂತರ ಮತ್ತೆ ಕ್ಲೀನಿಂಗ್ನ ಶುರು ಮಾಡ್ಕೊಂಡ್ವಿ. ನಾನು ಫ್ರಿಜ್ಜಲ್ಲಿರೋ ಎಲ್ಲ ಟ್ರೇಗಳನ್ನ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿದ್ದವು ಹಾಗೆ ತಟ್ಟೆ ಸ್ಟ್ಯಾಂಡೆಲ್ಲ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ನಾನು ತೆಗೆ ತೊಳಿತೀನಿ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡ್ತಿದ್ದಾಳೆ. ಬೇಡ ಅಂತ ಹೇಳಿದ್ದಕ್ಕೆ ನನಗೆ ಹೊಡಿತಾ ಇದ್ಲು. ನೋಡಿ, ಅವಳೇ ಮನೆ ಹೇಗೆ ಒರೆಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಮೊದಲೇ ಕೋಲ್ಡ್ ಆಗಿದೆ, ಬೇಡ ಅಂದ್ರೂ ನೀರಲ್ಲಿ ಆಟ ಆಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಆಟ ಆಡ್ಕೊಂಡಿದ್ಲು. ಇದು ಮಧ್ಯಾಹ್ನ ಟೈಮಲ್ಲಿ ನಿದ್ದೆ ಮಾಡ್ತಿದ್ಲು ಡೈಲಿನೂ. ಇವತ್ತು ನಿದ್ದೆನೂ ಮಾಡಿಲ್ಲ, ಏನಿಲ್ಲ, ಆಟ ಆಡ್ಕೊಂಡು ಕೂತಿದ್ದಾಳೆ. ಅವಳು ಮಾಡಿದ ಕೆಲಸ ಮತ್ತೆ ನಾವು ಮಾಡಲೇಬೇಕು, ಎಕ್ಸ್ಟ್ರಾ ನಮಗೆ ಕೆಲಸ ಆಗುತ್ತೆ ಅದರಿಂದ. ಆನಂತರ ನಾನು ಪೂಜಾ ಸಾಮಾನೆಲ್ಲ ತಗೊಂಡು ನಾನು ವಾಶ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಕೊನೆಗೆ ಕಿಚನ್ ಕೂಡ ಫುಲ್ ಎಲ್ಲ ಹೊರಗಡೆ ತೆಗ್ದು ಕಿಚನ್ ಕೂಡ ಫುಲ್ ನೀಟಾಗಿ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಸಂಜೆ ಐದು ಗಂಟೆ ಆಗೋಗಿತ್ತು. ಫ್ರೆಶ್ ಅಪ್ ಆಗಿ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಆಟೋ ಬುಕ್ ಮಾಡಿ ಐದು ನಿಮಿಷ ವೆಯ್ಟ್ ಮಾಡಿದ್ವಿ, ಆಟೋ ಬಂತು. ಆನಂತರ ಆಮೇಲೆ ಮೂರು ಜನನೂ ನಾವು ಹೊರಟ್ವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಹೋಗ್ತಾ ಇರೋದು ಯಶವಂತಪುರ ಮಾರ್ಕೆಟ್ಗೆ. ಏನಕ್ಕೆ ಅಂತ ಹೇಳಿದ್ರೆ, ಹಬ್ಬ ಇರೋ ಕಾರಣದಿಂದ ಹಬ್ಬಕ್ಕೆ ಬೇಕಿರೋ ಐಟಮ್ನ ಪರ್ಚೇಸ್ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಯಾಕೆಂದರೆ ಹಬ್ಬ ಇರೋ ಕಾರಣದಿಂದ ಜನ ಎಲ್ಲ ಮಾರ್ಕೆಟಲ್ಲೇ ಇದ್ದರು, ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು ಮಾರ್ಕೆಟಲ್ಲಿ. ಆಮೇಲೆ ನಾವು ಆಟೋದಲ್ಲಿ ಹೋಗೋಷ್ಟೊತ್ತಿಗೆ ಅರ್ಧ ಮುಕ್ಕಾಲು ಗಂಟೆ ಬೇಕಾಯ್ತು. ಮೊದಲನೇದಾಗಿ ದೇವ್ರ ಪೂಜೆಗೆ ಬೇಕಾಗಿರೋಂಥ ತೆಂಗಿನಕಾಯಿಗಳನ್ನ ತಗೊಂಡು ಆಮೇಲೆ ಹಣ್ಣು ತಗೊತಾ ಇದ್ದೀವಿ. ಹಣ್ಣು ಇಡಬೇಕು, ಅದಕ್ಕೆ ಫಸ್ಟು ನಾನು ಆಪಲ್ಲು ಆರೆಂಜು ತೊಗೊತಾ ಇದ್ದೀನಿ. ಆನಂತರ ಬಾಳೆಹಣ್ಣು, ಒಂದು ಮೂರು ಕೆ ಜಿ ಬಾಳೆಹಣ್ಣು ತೊಗೊಂಡೆ. ಬಾಳೆಹಣ್ಣು ಮುತ್ತೈದೆಯರಿಗೆಲ್ಲ ಕೊಡೋದಕ್ಕೆ ಬೇಕಾಗುತ್ತೆ ಅಂತ ಬಾಳೆಹಣ್ಣು ಮಾತ್ರ ಮೂರು ಕೆ ಜಿ ತೊಗೊಂಡ್ವಿ. ಬೇರೆ ಎಲ್ಲ ಹಣ್ಣುಗಳನ್ನ ಒಂದೊಂದು ಕೆ ಜಿ ತೊಗೊಂಡು ಮತ್ತು ಆಟೋ ಬುಕ್ ಮಾಡಿಕೊಂಡು ನಾವು ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಮನೆಗೆ ಬಂದಮೇಲೆ ಏನೇನು ಐಟಮ್ನೆಲ್ಲ ತಂದಿರೋ ಐಟಮ್ನೆಲ್ಲ ಒಂದು ಬುಟ್ಟಿಗೆ ಜೋಡಿಸ್ಕೊತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅನ್ನೋ ಕಾರಣದಿಂದ ಏನೇನು ತಂದಿದ್ವಲ್ಲ ಎಲ್ಲ ಐಟಮ್ನು ಕೂಡ ನಾನೊಂದು ಬುಟ್ಟಿಗೆ ಜೋಡಿಸಿಟ್ಕೊತಾ ಇದ್ದೀನಿ. ಆಪಲ್ಲು, ಆರೆಂಜು, ಪೈನಾಪಲ್ಲು, ಹಾಗೆ ಬಾಳೆಹಣ್ಣು, ವೀಳ್ಯದೆಲೆ, ಹೂವು, ಬಾಳೆಹಣ್ಣು ಎಲ್ಲ ಐಟಮ್ನು ತೊಗೊಬಂದಿದ್ವಿ. ಎಲ್ಲ ರೇಟು ಕೂಡ ತುಂಬ ಹೈ ರೇಟ್ ಆಗಿದೆ. ಯಾಕೆಂದರೆ ಹಬ್ಬ ಇರೋ ಕಾರಣದಿಂದ ಎಲ್ಲ ರೇಟು ಕೂಡ ಹೈ ರೇಟ್ ಆಗಿದ್ದಾವೆ. ಇದು ಆಮೇಲೆ ದೇವ್ರ ಮುಂದೆ ಇಡೋದಕ್ಕೆ ತಿಂಡಿ ಕೂಡ ತಂದಿದ್ವಿ. ನಾನು ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ಟೈಮ್ ಇಲ್ಲ ಅನ್ನೋದಕ್ಕಿಂತ ಇವೆಲ್ಲ ಐಟಮ್ನ ಮಾಡೋದಕ್ಕೆ ನನಗೆ ಬರೋಲ್ಲ. ಸೊ ಅದಕ್ಕೆ ನಾವು ಅಂಗಡಿಯಿಂದ ಇವನ್ನೆಲ್ಲ ಐಟಮ್ನ ಪರ್ಚೇಸ್ ಮಾಡ್ಕೊಬಂದ್ವಿ. ಸ್ವಲ್ಪ ಸಿಹಿ ತಿಂಡಿಗಳೆಲ್ಲನೂ ದೇವ್ರ ಮುಂದೆ ನೈವೇದ್ಯಕ್ಕೆ ಇಡಬೇಕಲ್ವ, ಸೊ ಅದಕ್ಕೆ ಇದು ದೇವರಿಗೆ ಕಮಲ ಹೂವು, ಹಾಗೆ ದೇವ್ರಿಗೆ ಹಾಕೋದಕ್ಕೆ ಹೂನಾರ ಹೂವು ಎಲ್ಲ ತೊಗೊಬಂದ್ವಿ. ದೇವ್ರಿಗೆ ಕಮಲ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅದನ್ನು ಒಂದು ಪರ್ಚೇಸ್ ಮಾಡ್ಕೊಬಂದ್ವಿ. ಮಳ್ಳೆ ಹೂವು ನಮಗೋಸ್ಕರ. ಈ ಟೀಪಾಯಿ ದೇವ್ರು ಇಡೋದಕ್ಕೆ ಬೇಕಾಗುತ್ತೆ. ಈ ಎಲ್ಲ ಪಾತ್ರೆಗಳು ದೇವ್ರ ಮುಂದೆ ತಂದಿರೋ ಹಣ್ಣು ಕಾಯಿ ಎಲ್ಲ ಇಡೋದಕ್ಕೆ, ತಿಂಡಿಗಳೆಲ್ಲ ಇಡೋದಕ್ಕೆ ಬೇಕಾಗುತ್ತೆ ಅಂತ ಎಲ್ಲ ತೆಗ್ದು ನಾನು ಕ್ಲೀನ್ ಮಾಡಿಕೊಂಡು ಒಂದು ಕಡೆ ಜೋಡಿಸ್ಕೊತಾ ಇದ್ದೀನಿ, ಬೆಳಗ್ಗೆ ಈಸಿ ಆಗುತ್ತೆ ಅನ್ನೋ ಕಾರಣದಿಂದ. ಈ ಎಲ್ಲ ಪಾತ್ರೆಗಳು ದೇವ್ರ ಪೂಜೆಗಂತಲೇ ಇಟ್ಟಿರೋದು. ವರ್ಷಕ್ಕೆ ಒಂದೇ ಸತಿನ ನಾನು ಹೊರಗಡೆ ತೆಗಿಯೋದು. ಆನಂತರ ದೇವ್ರ ಪೂಜಾ ಸಾಮಾನೆಲ್ಲ ತೊಳೆದ್ಬಿಟ್ಟು ಒಂದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.